ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು. ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಎಷ್ಟು ಹೊತ್ತಾದರೂ ವಿರಾಜ್ ಬಾರದೇ ಇದ್ದಾಗ ಪಕ್ಕದಲ್ಲೇ ನಡೆಯುವ ಸಂತೆಗೆ ಕರ್ಕೊಂಡು ಬಂದಿದ್ಲು ಸುವಿ. ಸಿರಿಗೆ ಸಂತೆ ನೋಡೋದಕ್ಕೆ ಬಲು ಖುಷಿ. ಸಂತೆಯಲ್ಲಿ ಸಿಗುವ ಪ್ರತಿ ವಸ್ತುಗಳನ್ನು ವೈಭೋಗವನ್ನು ಕಣ್ತುಂಬಿಕೊಳ್ತಾ ಸುವ್ವಿ ಜೊತೆಗೆ ಹೆಜ್ಜೆ ಹಾಕಿದ್ಲು. ಸಂತೆಯಲ್ಲಿ ಸಿಗೋ ಪುರಿ, ಕಡಲೆ ಬರ್ಫಿ, ಬೊಂಬಾಯಿ ಮಿಠಾಯಿ ಈ ರೀತಿಯ ವಿಧ ವಿಧವಾದ ತಿಂಡಿಗಳನ್ನು ತಿಂತ ಖುಷಿಪಟ್ಲು. ಅವಳಿಗೆ ಅವಳ ಬಾಲ್ಯ ನೆನಪಾಗಿತ್ತು. ಸಿರಿಯಮ್ಮ, ನಿಮಗೆ ಬಣ್ಣದ ಬಳೆಗಳು ಚೆನ್ನಾಗಿರುತ್ತೆ, ತಗೊಳ್ಳಿ ಎಂದು ಅವಳ ಕೈಗೆ ಬಿಳಿ ಬಳೆಗಳನ್ನು ತೋರಿಸಿದ್ಲು ಸುವ್ವಿ. ಸಿರಿಗೆ ಬಂಗಾರದ ಬಳೆಗಳಿಗಿಂತ ಗಾಜಿನ ಬಳೆಗಳ ಮೇಲೆ ಒಲವು ಜಾಸ್ತಿ. ಹೀಗಾಗಿ ಎರಡೂ ಕೈ ತುಂಬುವಂತೆ ಬಳೆ ತೊಡಿಸಿಕೊಂಡು ಖುಷಿಪಟ್ಲು. ಸಿರಿಯಮ್ಮ, ಈ ಬಳೆಗಳಿಗೆ ಒಂದು ಕಳೆ ಬಂತು ನೋಡಿ ಎಂದು ಸುವ್ವಿ ಹೇಳುವಾಗ ಅವಳ ಕಣ್ಣಿಗೆ ಒಡವೆ ಅಂಗಡಿ ಕಂಡಿತ್ತು. ಸುವ್ವಿ, ನಾನೊಂದು ಉಂಗುರ ತಗೋಬೇಕಿತ್ತು, ಬಾ ಎಂದು ಅವಳ ಕೈ ಹಿಡಿದು ಅಂಗಡಿಗೆ ಬಂದ್ಲು. ಸಿರಿ ಸಂಗೀತಕ್ಕೆ ಹೇಳಿಕೊಡುವಾಗ ಸಿಕ್ಕ ಸಂಬಳವನ್ನು ಆಕೆ ಖರ್ಚು ಮಾಡಿರಲಿಲ್ಲ. ಅದನ್ನೇ ಬಳಸಿ ಏನೋ ಉಡುಗೊರೆ ತಗೊಳ್ತಿದ್ದಾಳೆ. ಅಂಗಡಿಯವನಿಗೆ ಗಂಡಸರ ಉಂಗುರ ತೆರೆಯಲು ಹೇಳಿದ್ಲು. ಆತ ಉಂಗುರ ತೆರೆಯಲು ಶುರು ಮಾಡಿದ. ಅವಳ ಬಜೆಟ್ಗೆ ಸರಿಯಾದ ಗ್ರಾಮ್ ಹುಡುಕ್ತಿದ್ಲು. ಇದ್ಯಾರಿಗೆ ಸಿರಿಯಮ್ಮ ಎಂದು ಸುವ್ವಿ ಕೇಳುವಾಗ ನಮ್ಮ ಲಂಕಾಧಿಪತಿಗೆ ಎಂದಳು. ಮೊಗದಲ್ಲಿ ಅದೆಷ್ಟು ಸಂತೋಷ, ನಾಚಿಕೆ, ಪ್ರೀತಿ ಇತ್ತು. ಕೆನ್ನೆಗಳು ಕೆಂದಾವರೆಯಾಗಿದ್ವು. ಓ, ಅಂದರೆ ಇವತ್ತು ಅಣ್ಣೋರಿಗೆ ಸರ್ಪ್ರೈಸು ಎಂದು ಸುವ್ವಿ ಮತ್ತಷ್ಟು ಕೇಳಿ ನಾಚುವಂತೆ ಮಾಡಿದಾಗ, ವಿರಾಜ್ ಸರ್ ನನ್ನ ಬೆರಳಿಗೆ ಉಂಗುರ ಹಾಕಿದಾಗ ನಾನು ಅವರಿಗೆ ಉಂಗುರ ಹಾಕಿಲ್ಲ, ಅದಕ್ಕೆ ಈಗ ಮುಹೂರ್ತ ಫಿಕ್ಸ್ ಮಾಡ್ತಾ ಇದ್ದೀನಿ ಎಂದಳು. ಹಾಗೆ ಒಂದು ಹಸಿರಿನ ಕಲ್ಲು ಇರುವ ಉಂಗುರ ಆಯ್ಕೆ ಮಾಡಿ ಹಣ ಕೊಟ್ಟು, ವಿರಾಜ್ ಸರ್ ನಿಮಗೆ ನನ್ನ ಕಡೆಯಿಂದ ಇವತ್ತು ರಾತ್ರಿ ಸರ್ಪ್ರೈಸ್ ಎಂದ್ಕೊಂಡು ನಕ್ಕಳು. ಅವಳ ನಾಚಿದ ಮೊಗ ಕಂಡು ಸುವ್ವಿ, ಸಿರಿಯಮ್ಮ ಈಗಲೇ ಇಷ್ಟು ಕೆಂಪಾದರೆ ಹೇಗೆ, ಚಂದ್ರ ಬೇಗ ಬಂದಿಲ್ಲ ಮತ್ತೆ ಎಂದು ಸಿರಿ ತೋಳಿಗೆ ತೋಳಿನಿಂದ ಪುಟ್ಟದಾಗಿ ತಾಗಿಸಿ ಹೇಳಿದ್ಲು. ಸುವ್ವಿ, ನೀನು ಸುಮ್ಮನಿರು ಎಂದು ಗದರಿ ಸಂತೆಯಲ್ಲಿ ಮಾಡ್ತಿದ್ದ ಸೀರೆ ಅಂಗಡಿ ಕಡೆ ಹೋದ್ಲು. ಸುವ್ವಿ, ಈ ಸೀರೆ ಹೇಗಿದೆ ಎಂದು ತನ್ನ ಹೆಗಲ ಮೇಲಾಕಿಕೊಂಡು ಕೇಳಿದಾಗ, ಅಬ್ಬಾ, ಈ ಸೀರೆ ಎಷ್ಟು ಅದೃಷ್ಟ ಮಾಡಿ ನಿಮ್ಮ ಮೈ ಸೇರೋಕೆ ಎಂದು ಮತ್ತಷ್ಟು ಕಾಲೆಳೆದಳು ಸುವ್ವಿ. ಅದೊಂದು ಕನಕಾಂಬರ ಬಣ್ಣದ ಪ್ಲೇನ್ ಸೀರೆ. ಉಟ್ಟರೆ ಸಿರಿಯನ್ನು ಮತ್ತಷ್ಟು ಮುದ್ದಾಗಿ ಕಾಣುವಂತೆ ಮಾಡೋದ್ರಲ್ಲಿ ಅನುಮಾನನೇ ಬೇಡ. ಅದನ್ನು ಕೂಡ ತೆಗೆದುಕೊಂಡವಳು, ಸುವ್ವಿ, ವಿರಾಟ್ ಸರ್ಗೆ ಈ ಸೀರೆಯಲ್ಲಿ ನಾನು ಇಷ್ಟ ಆಗ್ತೀನಿ ಅಲ್ವಾ ಎಂದು ಕೇಳಿದಾಗ ಸಿರಿನ ಹತ್ರ ಕರೆಯುವ ಸುವ್ವಿ, ಸೀರೆ ಇಲ್ಲದೆ ಇನ್ನೂ ಜಾಸ್ತಿ ಇಷ್ಟ ಆಗ್ತೀರಾ ಸಿರಿಯಮ್ಮ ಎಂದು ನಕ್ಕಳು. ಸುವ್ವಿ ಎಂದು ರಾಗ ತೆಗೆದು ಹಾಗೆ ಮಲ್ಲಿಗೆ ಮೊಗ್ಗು ತೆಗೆದುಕೊಂಡ್ಳು. ಅದರ ಗಮಕ್ಕೆ ಒಮ್ಮೆ ಕಣ್ಮುಚ್ಚಿ ಕಣ್ತೆರೆಯೋ ಸಿರಿ ಮೊಗದಲ್ಲಿ ತುಂಟ ನಗು ಮೂಡಿತ್ತು. ಅದನ್ನು ನೋಡಿ ಸುವ್ವಿ, ಸಿರಿಯಮ್ಮ ನಿಮ್ಮ ಕೆನ್ನೆ ಬರ್ತಾ ಬರ್ತಾ ಕಾಶ್ಮೀರಿ ಆ್ಯಪಲ್ ಆಗ್ತಿದೆ ಎಂದಳು.
ಸುಮ್ಮನಿರು ಸುವ್ವಿ ಎಂದು ನಾಚಿದಳು. ಈಗಂತೂ ಟೊಮೆಟೊನೇ ಎಂದಳು. ಸುವ್ವಿ ಹೊರಡು ನೀನು, ತರ್ಲೆ ಸುಬ್ಬಿ ನೀನು ಎಂದು ಗದರಿದಾಗ, ನಡಿಲಿ ನಡಿಲಿ, ಹಾಲು ಜೇನು ಒಂದಾಗ್ಲಿ, ನಾಳೆ ಸಿಗ್ತೀನಿ ಸಿರಿಯಮ್ಮ, ಬೇಗ ಬರಲ್ಲ ಮತ್ತೆ ಎಂದು ಅಲ್ಲಿಂದ ಹೊರಟಳು ಸುವ್ವಿ. ನಾಚಿ ನೀರಾಗಿದ್ದ ಸಿರಿಗೆ ಸುಧಾರಿಸಿಕೊಳ್ಳಲು ಆಗ್ಲಿಲ್ಲ. ಯಾಕೋ ತನು ಮನವೆಲ್ಲ ವಿರಾಜ್ನೇ ಬಯಸಿತ್ತು. ಅವನ ಮುಂದೆ ಈ ಬಳೆ, ಸೀರೆ, ಮೊಗ್ಗಿನ ಜೊತೆಗೆ ಬಂದು ನಿಂತ್ರೆ ಹೇಗೆ ರಿಯಾಕ್ಟ್ ಮಾಡ್ತಾನೆ ಎಂದು ಕುತೂಹಲವಿತ್ತು ಅವಳಿಗೆ. ಹಾಗೆ ಉಂಗುರ ತೊಟ್ರೆ ಅವನ ಮುಖದಲ್ಲಿ ಎಷ್ಟು ಖುಷಿ ಮೂಡುತ್ತೋ ನೋಡುವ ಬಯಕೆ ಹೆಚ್ಚಾಗ್ತಿತ್ತು. ಏನ್ ಹೇಳ್ತಾ ಇದ್ದೀರಾ ನೀವು? ಅವನು ಶಿವಮೊಗ್ಗಕ್ಕೆ ಬಂದಿದ್ದಾನ ಎಂದು ಕಂಗಾಲಾದಳು ಗಿರಿಜಾ. ಹೌದು ಮೇಡಮ್, ಸಿರಿ ಮೇಡಮ್ ಅವ್ರ ಮನೆಗೆ ಹೋಗಿದ್ರು ಎಂದ. ಈಗ ಅಲ್ಲೇ ಇದ್ದಾರಾ ಎಂದ್ಲು. ಇಲ್ಲ ಮೇಡಮ್, ಅವ್ರ ತೋಟದ ಮನೆಯಲ್ಲೇ ಇರೋದು ಅವರು ಎಂದನು ಆತ. ಹೌದಾ, ವೀರ್ ಆರಾಮಾಗಿದ್ದಾನೆ ಅಲ್ವಾ ಎಂದು ಗಿರಿಜಾ ಮತ್ತಷ್ಟು ಕಂಗಾಲಾದಾಗ, ಹೌದು ಮೇಡಮ್, ಆದರೆ ಅವರು ಸ್ಟೇಷನ್ ಹತ್ರ ಹೋಗಿದ್ರು, ಏನಕ್ಕೆ ಅಂತ ಗೊತ್ತಿಲ್ಲ ಮೇಡಮ್, ನಾವು ಒಳಗಡೆ ಹೋದರೆ ಅನುಮಾನ ಬರುತ್ತೆ ಅಂತ ಹೋಗಲಿಲ್ಲ ಎಂದವನ ಮಾತಿಗೆ ಆತಂಕಗೊಂಡ ಗಿರಿಜಾ, ಅವರು ಅಲ್ಲಿಗೆ ಯಾಕೆ ಹೋದ್ರು? ವೀರು ಸ್ಟೇಷನ್ಗೆ ಯಾಕೆ ಹೋಗಿದ್ದ? ಸ್ವಲ್ಪ ತಿಳಿಯುವ ಪ್ರಯತ್ನ ಮಾಡಬೇಕಲ್ವಾ ನೀವು ಎಂದು ಕೋಪದಲ್ಲಿ ಕೇಳಲು, ಅಲ್ಲಿ ಬಲಮುರಿ ಅಂತ ಸ್ಟ್ರಿಕ್ಟ್ ಇನ್ಸ್ಪೆಕ್ಟರ್ ಇರೋದು ಮೇಡಮ್, ಕಾರಣ ಇಲ್ಲದೆ ಹೋದರೆ ಸಿಕ್ಬೀಳ್ತೀವಿ ಅಂತ ಹೋಗಲಿಲ್ಲ ಎಂದರು ಇವರು. ಏನು ಬಲಮುರಿನಾ ಎಂದವಳ ಗಂಟಲು ಸಿಕ್ಕಾಪಟ್ಟೆ ಒಣಗಿತು, ಮುಖ ಬೆವರಿಂದ ಮೂಡಿತ್ತು. ನೋಡಿ, ಅಲ್ಲೇನಾದರೂ ತೊಂದರೆ ಆದರೆ ಮೊದಲು ಕರೆ ಮಾಡಿ ನನಗೆ. ವೀರ್ ಮತ್ತು ಸಿರಿಗೆ ಯಾವ ರೀತಿಯ ತೊಂದರೆ ಆಗಬಾರ್ದು ಅಲ್ಲಿ. ಹಾಗೆ ಆ ಬಲಮುರಿಯಿಂದ ನೀವು ದೂರ ಇರಿ, ಅವನು ಸರಿಗಿಲ್ಲ, ಅರ್ಥ ಆಯ್ತಾ ಎಂದಳು. ಆಯಿತು ಮೇಡಮ್, ನಾವು ಅವರನ್ನು ಗಮನವಿಟ್ಟು ನೋಡ್ಕೊಳ್ತೀವಿ ಎಂದವರು ಕರೆ ತುಂಡು ಮಾಡಿದ್ರು. ಆದರೆ ಇಲ್ಲಿ ಗಿರಿಜಾ ಕಣ್ಣು ಮಾತ್ರ ಭಯದಿಂದ ಕೂಡಿತು. ಈ ವಿರಾಜ್ ಸರ್ ಇನ್ನೂ ಯಾಕೆ ಬಂದಿಲ್ಲ? ಇವರಿಗೆ ಹನಿಮೂನ್ ಅಂತ ಬಂದಿರೋದು ಮರ್ತೋಯ್ತಾ? ತನ್ನಲ್ಲೇ ಹೇಳಿಕೊಳ್ತಾ ಕನಕಾಂಬರ ಬಣ್ಣದ ಸೀರೆ, ಕೈಗೆ ಗಾಜಿನ ಬಳೆಗಳನ್ನು ತೊಡಸ್ಕೊಂಡ್ಲು. ಹಾಗೆ ಮುಡಿಗೆ ಮಲ್ಲಿಗೆ, ಅವನ ಹೆಸರಿನ ಸಿಂಧೂರ ಇಟ್ಕೊಂಡು, ನೀವು ನನಗೆ ಸರ್ಪ್ರೈಸ್ ಕೊಡ್ತೀರೋ ಇಲ್ವೋ ನಂಗೆ ಗೊತ್ತಿಲ್ಲ, ಆದರೆ ಇವತ್ತು ನಾನು ನಿಮಗೆ ಸರ್ಪ್ರೈಸ್ ಕೊಡ್ತೀನಿ, ಬೇಗ ಬನ್ನಿ ಸರ್ ಎಂದು ನಿರ್ಧರಿಸಿ ಉಂಗುರದ ಬಾಕ್ಸ್ ನೋಡಿ ನಕ್ಕಳು. ಹಾಗೆ ಅವನಿಗಾಗಿ ಕಾಯ್ತಾ ಬಾಗಿಲಿನ ಮುಂದೆ ಕುಳಿತ್ಲು. ಅವಳ ಜೊತೆಗೆ ಆಸರೆಯಾಗಿತ್ತು ದೀಪಗಳು, ಹಸಿರು ತೋಟವಷ್ಟೆ. 1 ಗಂಟೆ, 2 ಗಂಟೆ ಅಂತ 11 ಮೀರಿತು. ಆದರೆ ವಿರಾಜ್ ಬರಲೇ ಇಲ್ಲ. ಅವಳಿಗೂ ನಿದ್ರೆ ಆವರಿಸಿತು. ಆತ ಮಾತ್ರ ಬರಲೇ ಇಲ್ಲ. ಹಾಗೆ ಸಮಯ ನೋಡಿದ್ಲು, 11 ಗಂಟೆ ಆಗಿತ್ತು. ಮೊಬೈಲ್ನಲ್ಲಿ ಕರೆ ಮಾಡಿದ್ಲು. ಅವನ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಸಿರಿಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಯಿತು, ಕಂಗಾಲಾದ್ಲು. ಎಲ್ಲೋದ್ರು ಇವರು? ಮೊಬೈಲ್ ಬೇರೆ ಸ್ವಿಚ್ ಆಫ್ ಬರ್ತಿದೆ ಎಂದು ಆಲೋಚನೆ ಮಾಡುವಾಗಲೇ ಅವಳಿಗೆ ಒಂದು ಕರೆ ಬಂತು, ಯಾವುದೋ ಅನ್ಯ ನಂಬರಿಂದ. ಹಲೋ ವಿರಾಜ್ ಸರ್, ನೀವಾ? ಇದು ಯಾವ ನಂಬರ್ ಎಂದಳು. ಆದರೆ ಅದು ಅವನಲ್ಲ ಎನ್ನುವಂತೆ, ಏ ನಿನ್ನ ಗಂಡ ಅಲ್ಲ ಮಾತಾಡ್ತಾ ಇರೋದು, ಸರಿಯಾಗಿ ಹೇಳೋದು ಕೇಳಿಸ್ಕೊ, ಈಗಲೇ ನಿನ್ನ ಮನೆ ಕಡೆ ಬಾ ಎಂದರು. ಯಾರ್ ನೀವು? ನನ್ನ ಮನೆ ಕಡೆನಾ ಅಂದ್ರೆ ಎಂದು ಕಂಗಾಲಾಗಿ ಕೇಳಿದಾಗ, ಈಗಲೇ ನಿನ್ನ ಮನೆ ಅಂದ್ರೆ ನೀನು ಹುಟ್ಟಿ ಬೆಳೆದ ಮನೆ ಕಡೆಗೆ ಬಾರೆ ಎಂದರು. ಯಾರು ಮಾತಾಡ್ತಾ ಇರೋದು ಎಂದವಳಿಗೆ, ಹೇಳ್ದಷ್ಟು ಮಾಡು, ಇಲ್ಲ ಇವನನ್ನ ಮರ್ತ್ಬಿಡು ಎಂದು ಹೆದರಿಸಿದ್ರು. ಬೇಡ, ನಾನು ಬರ್ತೀನಿ, ಈಗಲೇ ಬರ್ತೀನಿ ಎಂದವಳು ಸರ ಸರನೆ ಮನೆ ಹೊರಗೆ ಓಡಿದಳು ಅಳುತ್ತಾ. ಅವನ್ ಯಾರು? ವಿರಾಜ್ ಸರ್ಗೆ ಏನಾಯ್ತು ಎಂದು ನಡುಗಿದಳು ಹುಡುಗಿ ಹೆದರಿಕೆಯಲ್ಲಿ. 15 ನಿಮಿಷಕ್ಕೆ ಅವಳ ಬೆಳೆದ ಮನೆಗೆ ಓಡೋಡಿ ಬಂದ್ಲು. ಮನೆಯ ಬಳಿ ಒಂದು ಸಣ್ಣ ಲೈಟ್ ಇಲ್ಲ, ದೀಪ ಯಾಕೆ ಉರಿತಿಲ್ಲ ಎಂದು ಆಶ್ಚರ್ಯದಿಂದ ನೋಡಿದ್ಲು. ತಕ್ಷಣ ಕರೆ ಬಂತು. ಹಲೋ, ನನ್ನ ಮನೆ ಹತ್ರನೇ ಇದ್ದೀನಿ ಎಂದಳು. ಮನೆ ಹಿಂದೆ ಬೇಗ ಬಾ ಎಂದನವ. ಬಂದೆ ಬಂದೆ ಎಂದು ಓಡಿದ್ಲು. ಆದರೆ ಆತನು ಹೇಳಿದ ಜಾಗಕ್ಕೆ ಬಂದಾಗ ಅವಳ ಕಣ್ಣಿಗೆ ಏನೂ ಕಾಣಿಸ್ತಿಲ್ಲ. ಮೊಬೈಲ್ ಬೆಳಕಲ್ಲಿ ನೋಡಲು ಟಾರ್ಚ್ ಹಾಕಬೇಕು, ಅಷ್ಟರಲ್ಲಿ ಅವಳ ಹಿಂದೆ ಬಂದವನು ಅವಳ ಕೈಯಿಂದ ಮೊಬೈಲ್ ಕಿತ್ಕೊಂಡ್ಬಿಟ್ಟಿದ. ಈಗಂತೂ ಕಣ್ಣಿಗೆ ಕತ್ಲು ಬಿಟ್ಟು ಬೇರೇನೂ ಇಲ್ಲ. ಯಾರಿದ್ದೀರಾ ಎಂದು ಅರ್ಚಿದ್ಲು. ಅವಳ ಕಿವಿಗೆ ಯಾರೂ ಇರೋದು ಸ್ಪಷ್ಟವಾಗಿತ್ತು. ಮುಂದೆ ಹಾಗಾದರೆ ಯಾರಿರಬಹುದು ಅಲ್ಲಿ ಹೇಳಿ ನೋಡೋಣ. ಮುಂದಿನ ಸಂಚಿಕೆಯಲ್ಲಿ ಒಂದು ಸ್ಪೆಷಲ್ ಎಪಿಸೋಡ್ ಜೊತೆಗೆ ಒಂದು ಸಣ್ಣ ಟ್ವಿಸ್ಟ್ ಕಾದಿದೆ. ಹಾಗೆ ಸಿಗ್ತೀನಿ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.